ನೆಗಡಿ ಶೀತ ಆದಾಗ ಬೇಗ ಗುಣ ಆಗಲ್ಲ, ಎಷ್ಟು ಔಷಧಿ ಮಾಡಿದ್ರೂ ಕೂಡ ಮೂಗು ಸೋರ್ತಾನೆ ಇರುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಔಷಧಿಯ ಜೊತೆಗೆ ಇವತ್ತು ಹೇಳುವಂಥ ಮನೆಮದ್ದನ್ನು ನೀವು ಮಾಡ್ಕೊಳ್ಳೋದ್ರಿಂದ ನೆಗಡಿ, ಶೀತ ಹಾಗೂ ಮೂಗು ಕಟ್ಟಿರೋದು, ನೋಸ್ ಬ್ಲಾಕ್ ಆಗಿರೋದು, ಉಸಿರಾಟದ ತೊಂದರೆ, ಎದೆಲಿ ಇನ್ಫೆಕ್ಷನ್ನು, ಕಂಜೆಷನ್ ಇದ್ದರೆ ಅದನ್ನು ದೂರ ಮಾಡುತ್ತೆ. ಬನ್ನಿ ಹಾಗಿದ್ರೆ ಇವತ್ತಿನ ಈ ಸಿಂಪಲ್ ಆಗಿರುವಂತಹ ಮನೆಮದ್ದನ್ನು ನೋಡೋಣ. ಒಂದು ಪಾತ್ರೆಯಲ್ಲಿ ಒಣಶುಂಠಿ ಪುಡಿಯನ್ನು ತೆಗೆದುಕೊಳ್ಳಿ, ಒಂದು ಅರ್ಧ ಚಮಚದಷ್ಟು. ಹಾಗೆ ಅರ್ಧ ಚಮಚದಷ್ಟು ಅರಿಶಿಣದ ಪುಡಿಯನ್ನು ತೆಗೆದುಕೊಳ್ಳಿ. ಹಾಗೆ ನೀಮ್ ಪುಡಿ ಕೂಡ ಬೇಕಾಗಿರುತ್ತೆ, ಕಹಿಬೇವಿನ ಎಲೆಗಳ ಪುಡಿ ಅಥವಾ ಒಣಗಿದಂತಹ ಕಹಿಬೇವಿದ್ರೆ ಅದನ್ನು ಕೂಡ ನೀವು ಬಳಸ್ಕೊಳ್ಬಹುದು. ಸೊ ಈ ಮೂರು ಪುಡಿಗಳನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಹಿಬೇವಿನ ಪುಡಿ ನಿಮಗೆ ಈಸಿಲಿ ಮಾರ್ಕೆಟಲ್ಲಿ ಸಿಗುತ್ತೆ. ಈ ಅರಿಶಿಣದ ಪುಡಿ, ಶುಂಠಿ ಹಾಗೆ ಕಹಿಬೇವಿನ ಪುಡಿಗಳಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇರುತ್ತೆ. ವೈರಸ್ನಿಂದಾಗಿ, ಬ್ಯಾಕ್ಟೀರಿಯಾದಿಂದಾಗಿರುವಂಥ ತೊಂದರೆಯನ್ನು ದೂರ ಮಾಡಿಬಿಟ್ಟು ನೋಸ್ ಬ್ಲಾಕ್ ಆಗಿರೋದು, ನೆಗಡಿ ಶೀತದಲ್ಲಿ ರಿಲೀಫ್ ಕೊಡುತ್ತೆ. ಹಾಗೆ ಇನ್ಫೆಕ್ಷನನ್ನು ಕೂಡ ದೂರ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೈಡಲ್ಲಿ ಎತ್ತಿಟ್ಕೊಳ್ಳಿ. ಇವಾಗ ಒಂದು ಕಡಾಯಿಯನ್ನು ತೆಗೆದುಕೊಳ್ಳಿ. ಪಾತ್ರೆ ಸ್ವಲ್ಪ ಅಗಲವಾಗಿರೋದನ್ನು ತೆಗೆದುಕೊಳ್ಳಿ, ಚೆನ್ನಾಗಾಗತ್ತೆ. ಸೊ ಈ ಪಾತ್ರೆಯನ್ನು ಚೆನ್ನಾಗಿ ಬಿಸಿ ಮಾಡಿಬಿಟ್ಟು ಅದರಲ್ಲಿ ಒಂದರಿಂದ ಒಂದೂವರೆ ಚಮಚದಷ್ಟು ಅಜ್ವೈನನ್ನು ಹಾಕ್ಕೊಳ್ಳಿ. ಅಜ್ವೈನು, ಓಂಕಾಳು, ಕ್ಯಾರಮ್ ಸೀಡ್ಸ್ ಅಂತಾರೆ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಈ ಅಜ್ವೈನನ್ನು ಹುರ್ಕೊಳ್ಳಿ. ಚೆನ್ನಾಗಿ ಹುರಿಯುತ್ತೆ ಅಥವಾ ಇದರಿಂದ ಪಟಪಟ ಅಂತ ಸೌಂಡ್ ಆಗುತ್ತೆ, ಅಲ್ಲಿವರೆಗೆ ನೀವು ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಆಮೇಲೆ ನಾವೇನು ಪುಡಿಯನ್ನು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ವ, ಅದನ್ನು ಇದರಲ್ಲಿ ಹಾಕಿಬಿಡಿ. ಹಾಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಗ್ಯಾಸ್ ಆಫ್ ಮಾಡ್ಕೊಳ್ಬೋದು ಅಥವಾ ಸಿಮ್ಮರಲ್ಲಿ ನೀವು ಇಟ್ಕೊಳ್ಬೋದು, ಸಣ್ಣ ಉರಿಯಲ್ಲಿ ನೀವು ಇಟ್ಕೊಳ್ಬೋದು. ಚೆನ್ನಾಗಿ ಇದನ್ನು ಸ್ವಲ್ಪ ನೀವು ಬಿಸಿ ಮಾಡ್ಕೊಳ್ಳಿ. ಹಾಗೆ ಇದರಿಂದ ನಮಗೆ ಹೊಗೆ ಬರ್ತಾ ಇರುತ್ತೆ. ಈ ಹೊಗೆಯನ್ನು ನೀವು ಮೂಗಿಗೆ ತೆಗೆದುಕೊಳ್ಳೋದ್ರಿಂದ ನಿಮಗೆ ಇನ್ಫೆಕ್ಷನ್ ಆಗಿರೋದು ಕಡಿಮೆ ಆಗುತ್ತೆ, ನೋಸ್ ಬ್ಲಾಕ್ ಆಗಿರೋದು ಕಡಿಮೆ ಆಗುತ್ತೆ, ನೆಗಡಿ ಶೀತ ಕಡಿಮೆ ಆಗುತ್ತೆ. ಹಾಗೆ ಇದನ್ನು ಮಕ್ಕಳಿಗೂ ಸಹ ನೀವು ಮಾಡ್ಕೊಳ್ಬೋದು. ಮಕ್ಕಳಿಗೆ ಮಾಡ್ಕೊಳ್ಳುವಾಗ ಸ್ವಲ್ಪ ಕೇರ್ಫುಲ್ಲಾಗಿರಿ, ಯಾಕಂದರೆ ಪಾತ್ರೆ ಬಿಸಿ ಇರುತ್ತೆ. ಒಂದು ಐದು ನಿಮಿಷದಲ್ಲೇ ನಿಮಗೆ ಇದು ಚೆನ್ನಾಗಿ ರಿಲೀಫ್ ಕೊಡ್ತಾ ಹೋಗುತ್ತೆ. ಪಾತ್ರೆ ಬಿಸಿ ಇರುವವರೆಗೆ ಅಥವಾ ಈ ಪುಡಿಯಿಂದ ಸ್ವಲ್ಪ ಸ್ಮೆಲ್ ಬರ್ತಾ ಇರುವವರೆಗೂ ಕೂಡ ನೀವು ಮೂಗಿಗೆ ಇದನ್ನು ತೆಗೆದುಕೊಳ್ಬಹುದು ಅಥವಾ ಇದರಿಂದ ನೀವು ಶ್ವಾಸ ತೆಗೆದುಕೊಳ್ಬಹುದು. ನಿಮಗೆ ಆರಾಮ ಅನಿಸುತ್ತೆ. ಈ ಪುಡಿಗಳನ್ನು ತುಂಬ ಸುಟ್ಕೋಬೇಡಿ, ಇಲ್ಲಾಂದರೆ ತುಂಬ ಸ್ಮೆಲ್ ಬರುತ್ತೆ, ಆಮೇಲೆ ನಿಮಗೆ ಕೆಮ್ಮು ಕೂಡ ಸ್ಟಾರ್ಟ್ ಆಗ್ಬೋದು. ಹಾಗಾಗಿ ತುಂಬ ಹುರಿಯೋದು ಬೇಡ, ಸ್ವಲ್ಪ ಬಿಸಿ ಹಾಕ್ಬಿಟ್ಟು ಇದರಿಂದ ಕಾವು ಬರುತ್ತಲ್ವ, ಆ ಕಾವನ್ನು ನೀವು ತೆಗೆದುಕೊಳ್ಬೋದು. ದಿನಕ್ಕೆ ಎರಡು ಸರಿ ಮಾಡಿಕೊಂಡ್ರೂ ಸಹ ನಿಮಗೆ ಒಳ್ಳೆಯ ರಿಲೀಫ್ ಬರುತ್ತೆ. ನೆಗಡಿ, ಶೀತ, ಇನ್ಫೆಕ್ಷನ್, ಕಂಜೆಷನ್ ಎಲ್ಲ ಕಡಿಮೆ ಆಗುತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.